ಹಾಯ್, ಹಲೋ, ನಮಸ್ಕಾರ. ಮತ್ತೊಂದು ವಿಡಿಯೋಗೆ ನಿಮಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಬೆಂಗಳೂರಿನ Business ಕಾರಿಡಾರ್ Road ಬಗ್ಗೆ ತಿಳಿದುಕೊಳ್ಳೋಣ. ಈ ಒಂದು Business ಕಾರಿಡಾರ್ Road ಅಂದರೆ ಮೊದಲು ಇದನ್ನು Peripheral Ring Road ಅಂತ ಕರಿತಾ ಇದ್ರು. 2006, 2007ರಲ್ಲಿ ಈ ಒಂದು ಪೆರಿಫೆರಲ್ ರಿಂಗ್ ರೋಡನ್ನು ಮಾಡೋದಕ್ಕೆ ಆಗಿನ ಸರ್ಕಾರ ಪ್ಲ್ಯಾನ್ ಮಾಡಿತ್ತು. ಈಗಿರುವ ನೈಸ್ ರೋಡ್ ಇದರ ಒಂದು ಭಾಗವಾಗಿತ್ತು. ನೈಸ್ ರೋಡ್ ಕಂಪ್ಲೀಟ್ ಆಗಿ ಆಲ್ರೆಡಿ ವೆಹಿಕಲ್ಸ್ ಎಲ್ಲ ಓಡಾಡ್ತಾ ಇದ್ದಾವೆ. ಸೊ ಈ ಒಂದು ಪೆರಿಫೆರಲ್ ರಿಂಗ್ ರೋಡ್ಗೆ ಸುಮಾರು ಎಕರೆ ಭೂಮಿ ಬೇಕಾಗುತ್ತೆ. ಆ ಭೂಮಿನ ಒತ್ತುವರಿ ಮಾಡ್ಕೊಳ್ಳೋಕ್ಕೆ ಆಗದೇ ಈ ಪ್ರಾಜೆಕ್ಟ್ ನಿಲ್ತೋಗಿತ್ತು. ಈಗ ಡಿ.ಕೆ. ಶಿವಕುಮಾರ್ ಅವರು ಬೆಂಗಳೂರು ಉಸ್ತುವಾರಿ ಸಚಿವರಾದ ಮೇಲೆ ಬೆಂಗಳೂರಿಗೆ ಏನಾದರೂ ಕೊಡುಗೆ ಕೊಡಬೇಕು ಅಂತ, ಗಿಫ್ಟ್ ಕೊಡಬೇಕು ಅಂತ ಹೇಳಿ ಈ ಒಂದು ಪೆರಿಫೆರಲ್ ರಿಂಗ್ ರೋಡ್ಗೆ ಹೊಸ ಸ್ವರೂಪವನ್ನು ಕೊಟ್ಟು ಬೆಂಗಳೂರು ಬಿಸ್ನೆಸ್ ಕಾರಿಡಾರ್ ಅಂತ ಮರುನಾಮಕರಣ ಮಾಡಿದ್ದಾರೆ. ಈ ಒಂದು ಬಿಸ್ನೆಸ್ ಕಾರಿಡಾರ್ ರೋಡ್ಗೆ ಸಚಿವ ಸಂಪುಟ ಸಭೆಯಿಂದ ಅಪ್ರೂವಲ್ ಸಿಕ್ಕಿದೆ. ಹಾಗಾಗಿ ತಕ್ಷಣವೇ ಇಮಿಡಿಯೇಟಾಗಿ ಈ ಒಂದು ರೋಡ್ನ ಕೆಲಸ ಶುರು ಮಾಡ್ತೇವೆ ಅಂತ ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ದಾರೆ. ಇದು ಆ್ಯಕ್ಚುಲಿ 72ರಿಂದ 74 ಕಿಲೋಮೀಟರ್ ಉದ್ದ ಇರುತ್ತೆ ಈ ಒಂದು ಬಿಸ್ನೆಸ್ ಕಾರಿಡಾರ್ ರೋಡು. ಇದ್ರ ಜೊತೆಗೆ ಡಿ.ಕೆ. ಶಿವಕುಮಾರ್ ಅವರು ಮೆನ್ಷನ್ ಮಾಡಿರೋ ಪ್ರಕಾರ 40ರಿಂದ 50 ಕಿಲೋಮೀಟರ್ ಲಿಂಕ್ ರೋಡನ್ನು ಸಹ ಮಾಡ್ತಾರಂತೆ. ಒಟ್ಟಾರೆಯಾಗಿ 100 ಕಿಲೋಮೀಟರ್ಗಿಂತೂ ಜಾಸ್ತಿ ಹೊಸ ರೋಡನ್ನೇ ಬೆಂಗಳೂರಿನಲ್ಲಿ ಮಾಡ್ತೀವಿ ಅಂತ ಡಿ.ಕೆ. ಶಿವಕುಮಾರ್ ಅವರು ಮೆನ್ಷನ್ ಮಾಡಿದ್ದಾರೆ. ಸೊ 100 ಕಿಲೋಮೀಟರ್ಗಿಂತೂ ಹೆಚ್ಚು ಹೊಸ ರೋಡನ್ನು ಬೆಂಗಳೂರಿನಲ್ಲಿ ಕನ್ಸ್ಟ್ರಕ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರಲ್ಲ, ಸೊ ಮಾಡಿದ್ರೆ ಬೆಂಗಳೂರಿನ ಜನಕ್ಕೆ ಫುಲ್ ಖುಷಿನೋ ಖುಷಿ. ಸೊ ಈ ರೋಡ್ BBC road ಹೇಗೆ ಜನರಿಗೆ ಅನುಕೂಲವಾಗುತ್ತೆ ಅಂದರೆ ಸಿಟಿ ಟ್ರಾಫಿಕ್ ಕಡಿಮೆ ಮಾಡುವಂಥದ್ದು. ಅದು ಹೇಗೆ ಅಂತಂದರೆ ಈ ರೋಡ್ ಶುರುವಾಗುವುದೇ ಮಾಧವಾರ ಹತ್ರ, ಅಂದರೆ ಈ ತುಮಕೂರು ರೋಡ್, ಇದು ನೆಲಮಂಗಲ ತುಮಕೂರು ರೋಡ್ ಇದೆಯಲ್ಲ, ಅಲ್ಲಿಂದ ಶುರುವಾಗಿ ಎಲೆಕ್ಟ್ರಾನಿಕ್ ಸಿಟಿವರೆಗೂ ಇರ್ತದೆ. ಅಂದರೆ ಹೊಸೂರು ರೋಡ್ಗೆ ಲಿಂಕ್ ಮಾಡುವಂಥದ್ದು ಇದು. ಈ ನೈಸ್ ರೋಡು ಈ ಒಂದು ತುಮಕೂರು ರೋಡಿಂದ ಎಲೆಕ್ಟ್ರಾನಿಕ್ ಸಿಟಿವರೆಗೆ ಬೆಂಗಳೂರು ದಕ್ಷಿಣ, ಬೆಂಗಳೂರು ಸೌತಲ್ಲಿ ಕವರ್ ಮಾಡಿದ್ದಾರಲ್ಲ ಅರ್ಧ ಚಂದ್ರಾಕಾರದಲ್ಲಿ, ಹಾಗೆ ಈ ಒಂದು ಬಿಸ್ನೆಸ್ ಕಾರಿಡಾರ್ ರೋಡು ಬೆಂಗಳೂರು ಉತ್ತರದಲ್ಲಿ, ಬೆಂಗಳೂರು ನಾರ್ತಲ್ಲಿ ಅರ್ಧ ಚಂದ್ರಾಕಾರ ಶೇಪಲ್ಲಿ ತುಮಕೂರು ರೋಡಿಂದ ಎಲೆಕ್ಟ್ರಾನಿಕ್ ಸಿಟಿ ಹೊಸೂರು ರೋಡ್ಗೆ ಕನೆಕ್ಟ್ ಮಾಡುವಂಥದ್ದು. ಈ ರೋಡು ಕಂಪ್ಲೀಟ್ ಆದಮೇಲೆ ನಮಗೆ ಯಾವ ಥರ ಕಾಣಿಸುತ್ತೆ ಅಂತಂದರೆ, ಈ ಬೆಂಗಳೂರು ಔಟರ್ ರಿಂಗ್ ರೋಡ್ ಹೇಗೆ ಒಂದು ಸರ್ಕಲ್ ಇದೆಯೋ ಅದೇ ರೀತಿ ಈ ನೈಸ್ ರೋಡ್ ಮತ್ತು ಬಿಸ್ನೆಸ್ ಕಾರಿಡಾರ್ ಎರಡೂ ಸೇರಿದ್ರೆ ಒಂದು ಸರ್ಕಲ್ ಆಗುತ್ತೆ ಬೆಂಗಳೂರಿಗೆ. ಸೊ ಈ ಎಲ್ಲ ವೆಹಿಕಲ್ಗಳು ಸಿಟಿ ಒಳಗಡೆ ಬರದೇನೆ ಔಟ್ಸೈಡಿಂದಾನೇ ಬೇರೆ ಬೇರೆ ರೋಡ್ಗಳಿಗೆ ಕನೆಕ್ಟ್ ಮಾಡುವುದು ಈ ಒಂದು ಬಿಸ್ನೆಸ್ ಕಾರಿಡಾರ್ ರೋಡ್ನ ವಿಶೇಷತೆ. ಈ ರೋಡು ತುಮಕೂರು ರೋಡ್ ಅಂದರೆ ನೆಲಮಂಗಲ ತುಮಕೂರು ರೋಡಿಂದ ಯಲಹಂಕ ಅಲ್ಲಿ ದೊಡ್ಡಬಳ್ಳಾಪುರ ರೋಡ್ಗೆ ಕನೆಕ್ಟ್ ಮಾಡುತ್ತೆ. ಅಲ್ಲಿ ಒಂದು ಲಿಂಕ್ ಜಂಕ್ಷನನ್ನು ಕ್ರಿಯೇಟ್ ಆಗುತ್ತೆ. ಅದಾದ ಮೇಲೆ ಏರ್ಪೋರ್ಟ್ ರೋಡ್ ಇದೆ, ಏರ್ಪೋರ್ಟ್ ರೋಡಲ್ಲಿ ಒಂದು ಜಂಕ್ಷನ್ನು ಕ್ರಿಯೇಟ್ ಆಗುತ್ತೆ. ಹಾಗೆಯೇ ಮುಂದೆ ಬಂತು ಅಂದರೆ ಕೋಲಾರ ರೋಡ್ಗೆ ಲಿಂಕ್ ಆಗುತ್ತೆ ಹೊಸಕೋಟೆ ಹತ್ರ. ಸೊ ಅಲ್ಲೊಂದು ಜಂಕ್ಷನ್ ಕ್ರಿಯೇಟ್ ಆಗುತ್ತೆ. ಹಾಗೆಯೇ ವೈಟ್ ಫೀಲ್ಡ್ ಏರಿಯಾನ ಕವರ್ ಮಾಡಿಕೊಂಡು ವರ್ತೂರು ಏರಿಯಾನ ಕವರ್ ಮಾಡಿ ಸರ್ಜಾಪುರ ರೋಡ್ ಇದೆಯಲ್ಲ ಅಲ್ಲೊಂದು ಜಂಕ್ಷನ್ನ ಕ್ರಿಯೇಟ್ ಮಾಡಿ ಆ ಸರ್ಜಾಪುರ ರೋಡ್ನ ಕ್ರಾಸ್ ಮಾಡಿಕೊಂಡು ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಹೊಸೂರು ರೋಡ್ಗೆ ಕನೆಕ್ಟ್ ಆಗುತ್ತೆ. ಸೊ ಇದರಿಂದ ಸಿಟಿಗೆ ಎಂಟ್ರಿ ಆಗೋದಕ್ಕೆ ಮುಂಚೆನೇ ಈ ರೋಡನ್ನು ಬಳಸ್ಕೊಂಡು ಆಫೀಸು, ಮನೆ, ಸ್ಕೂಲು ಎಲ್ಲದಕ್ಕೂ ಹೋಗ್ಬೋದು. ಮೇಯ್ನಾಗಿ ಸಿಟಿ ಟ್ರಾಫಿಕ್ನ ಅವಾಯ್ಡ್ ಮಾಡಬೇಕು ಅಂತ ಈ ರೋಡನ್ನು ಮಾಡ್ತಿರುವಂಥದ್ದು. ಹೇಗೆ ನಾವು ನೈಸ್ ರೋಡನ್ನು ಬಳಸ್ಕೋತಾ ಇದ್ದೀವೋ, ಈ ಕನಕಪುರ ರೋಡ್ ಆಗ್ಬೋದು, ಬನ್ನೇರುಘಟ್ಟ ರೋಡು, ಮೈಸೂರು ರೋಡ್ ಆಗ್ಬೋದು, ಇವೆಲ್ಲನೂ ಈ ಒಂದು ನೈಸ್ ರೋಡ್ಗೆ ಲಿಂಕ್ ಆಗಿರೋದ್ರಿಂದ ಈಸಿಯಾಗಿ ಸಿಟಿ ಟ್ರಾಫಿಕ್ನ ಅವಾಯ್ಡ್ ಮಾಡಿ ನಾವು ಆಫೀಸ್ಗಳಿಗೆ, ಮನೆಗಳಿಗೆ ಹೋಗ್ತಾ ಇದ್ವಿ. ಅದೇ ರೀತಿ ಬಿಸ್ನೆಸ್ ಕಾರಿಡಾರ್ ರೋಡನ್ನು ಬಳಸಿ ಟ್ರಾಫಿಕ್ನ ಅವಾಯ್ಡ್ ಮಾಡ್ಕೋಬೋದು. ಸೊ ಈ ಒಂದು ರೋಡ್ಗೆ ಟೋಲ್ ಇರುತ್ತಾ ಇಲ್ಲೋ ಅನ್ನೋದು ಇನ್ನೂ ಮೆನ್ಷನ್ ಮಾಡಿಲ್ಲ. ನನಗನ್ಸಿರೋ ಪ್ರಕಾರ ನೈಸ್ ರೋಡ್ಗೆ ಟೋಲ್ ಇರೋದ್ರಿಂದ ಈ ಒಂದು ಬಿಸ್ನೆಸ್ ಕಾರಿಡಾರ್ ರೋಡ್ಗೂ ಸಹ ಟೋಲ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೇನು ಅನಿಸುತ್ತೋ ಕಮೆಂಟ್ ಮಾಡಿ ಹೇಳಿ ನನಗೆ. ಸೊ ಈ ಒಂದು ರೋಡ್ನ ವಿಶೇಷತೆ ಏನು ಅಂತಂದರೆ 12 ಲೇನ್ಗಳಿಂದ ಈ ಒಂದು ರೋಡ್ನ ಮಾಡ್ತಾರಂತೆ. ಸೊ ಮೇಯ್ನಾಗಿ 8 ಲೇನ್ಗಳು ಇದರ ಮೇಯ್ನ್ ರೋಡ್ ಆಗಿರುತ್ತೆ. ಮೇಯ್ನ್ ರೋಡ್ ಅಂದರೆ 4 ರೋಡ್ ಹೋಗಲಿಕ್ಕೆ, 4 ರೋಡ್ ಬರಲಿಕ್ಕೆ. ಸೊ ಇನ್ನು 4 ಲೇನ್ಗಳು ಯಾವ ಥರ ವರ್ಕ್ ಆಗುತ್ತೆ ಅಂದರೆ ಸರ್ವಿಸ್ ರೋಡ್ಸು. ಸೊ ಲೆಫ್ಟ್ ಸೈಡಲ್ಲಿ 2 ಸರ್ವಿಸ್ ಲೇನು ಸರ್ವಿಸ್ ರೋಡು, ರೈಟ್ ಸೈಡಲ್ಲಿ 2 ಸರ್ವಿಸ್ ಲೇನ್ಗಳನ್ನು ಮಾಡ್ತಾರಂತೆ. ಇದ್ರ ಜೊತೆಗೇ ಸೈಕಲ್ ಟ್ರ್ಯಾಕು ಮತ್ತು ವಾಕಿಂಗ್ ಪಾತ್ ಸಹ ಇರುತ್ತಂತೆ. ಅಂದರೆ ಪಾದಾಚಾರಿ ಮಾರ್ಗ ಮತ್ತು ಸೈಕಲ್ ಓಡಾಡಲಿಕ್ಕೆ ಜಾಗ ಸಹ ಇರುತ್ತಂತೆ. ಆ ಥರ ಈ ಒಂದು ರೋಡ್ನ ಬಿಲ್ಡ್ ಮಾಡ್ತಾರಂತೆ, ಅಂದರೆ ಕನ್ಸ್ಟ್ರಕ್ಟ್ ಮಾಡ್ತಾರಂತೆ. ಸೊ ನನಗೆ ಅನಿಸಿರೋ ಪ್ರಕಾರ ಈ ಒಂದು ಸೈಕಲ್ ಟ್ರ್ಯಾಕು ಮತ್ತು ಪಾದಾಚಾರಿ ಮಾರ್ಗ ಇರೋದಿಲ್ಲ ಅಂತ ಅನ್ಕೋತೀನಿ. ಬಟ್ ಈ ಒಂದು ಪ್ಲ್ಯಾನಲ್ಲಿ ಆ ಥರ ಮೆನ್ಷನ್ ಮಾಡಿದ್ದಾರೆ. ಬಟ್ ಇದು ಎಷ್ಟು ಮಾತ್ರ ವರ್ಕೌಟ್ ಆಗುತ್ತೋ ಈ ಸೈಕಲ್ ಟ್ರ್ಯಾಕು ಮತ್ತು ಪಾದಾಚಾರಿ ಮಾರ್ಗ ನನಗಂತೂ ಗೊತ್ತಿಲ್ಲ. ನನ್ನ ಒಂದು ಸಜೆಷನ್ ಏನು ಅಂತಂದರೆ, ರಸ್ತೆ ಪಕ್ಕ ಮರಗಿಡಗಳನ್ನು ಬೆಳೆಸೋದ್ರಿಂದ ಬೆಂಗಳೂರು, ನಮ್ಮ ಬೆಂಗಳೂರು ಹಚ್ಚ ಹಸಿರಾಗಿರುತ್ತೆ ಅಂತ ನಾನು ನಂಬಿದ್ದೀನಿ. ಸೊ ಇವೆರಡರ ಜೊತೆಗೆ ಅಂದರೆ ಸೈಕಲ್ ಟ್ರ್ಯಾಕು ಮತ್ತು ವಾಕಿಂಗ್ ಪಾತ್, ಪಾದಾಚಾರಿ ಮಾರ್ಗ ಜೊತೆಗೆ ಗಿಡ ಮರಗಳನ್ನು ಬೆಳೆಸಿದ್ರೆ ಈ ಒಂದು ಬೆಂಗಳೂರು ಬಿಸ್ನೆಸ್ ಕಾರಿಡಾರ್ ರೋಡು ತುಂಬ ಸೂಪರ್ ಡೂಪರ್ ಆಗಿರುತ್ತೆ ಅಂತ ನಾನು ನಂಬಿದ್ದೀನಿ. ನೀವೇನಂತೀರಾ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಸೊ ಈ ಒಂದು ಯೋಜನೆಗೆ ಸರ್ಕಾರಕ್ಕೆ 950 ಎಕರೆ ಭೂಮಿ ಬೇಕಾಗುತ್ತಂತೆ. ಸುಮಾರು 950 ಎಕರೆ ಅಂದರೆ ತಮಾಷೆ ಅಲ್ಲ. ತುಂಬ ಜನ ಅವರ ಹೊಲ, ಗದ್ದೆ, ಮನೆ ಎಲ್ಲವನ್ನೂ ಕಳೆದುಕೊಳ್ಬೇಕಾಗತ್ತೆ. ಅದಕ್ಕೋಸ್ಕರ ಸರ್ಕಾರ ಈ ಯೋಜನೆಗೆ ಭೂಮಿ ನೀಡುವ ಮಾಲೀಕರಿಗೆ 4 ರೀತಿಯಲ್ಲಿ ಪರಿಹಾರವನ್ನು ನೀಡಲು ನಿರ್ಧಾರ ಮಾಡಿದ್ದಾರಂತೆ. ಸೊ ಈ ರೋಡು 100 ಮೀಟರ್ ಅಗಲ ಮಾಡಬೇಕಿತ್ತಂತೆ. ಆದರೆ ಬರೀ 65 ಮೀಟರ್ ಅಗಲ ರಸ್ತೆ ಮಾಡಿ ಇನ್ನುಳಿದ 35 ಮೀಟರನ್ನು ಪರಿಹಾರದ ರೂಪದಲ್ಲಿ ಭೂ ಮಾಲೀಕರಿಗೆ, ಅಂದರೆ ಭೂಮಿ ಯಾರ್ಯಾರು ಕೊಟ್ಟಿರ್ತಾರೋ ಆ ಓನರ್ಸ್ಗೆ ರಿಟರ್ನ್ ಮಾಡುವಂಥದ್ದು ಈ ಒಂದು 4 ಮಾದರಿಯ ಪರಿಹಾರ ನೀಡ್ತೀವಿ ಅಂತ ಹೇಳಿದ್ರಲ್ಲ, ಆ ಒಂದು 4 ಮಾದರಿಯಲ್ಲಿ ಇದು ಒಂದು ಪರಿಹಾರ ಆಗಿರುತ್ತಂತೆ. ಈ ಪ್ರಾಜೆಕ್ಟ್ಗೆ ಸುಮಾರು 27,000 ಕೋಟಿ ಖರ್ಚಾಗುತ್ತೆ ಅಂತ ಅಂದಾಜು ಮಾಡಿದಾರಂತೆ. ಈ ದುಡ್ಡನ್ನು ಹುಡ್ಕೋ ಸಂಸ್ಥೆ ಮೂಲಕ ಸಾಲ ತೆಗೆದುಕೊತಾರಂತೆ. ಸೊ ಸಾಲ ತೆಗೆದುಕೊಂಡ್ರೆ ಟೋಲ್ ಇರೋದಂತೂ ಫಿಕ್ಸ್. ಇದರ ಮಧ್ಯೆ 5 ಮೀಟರ್ನಷ್ಟು ಜಾಗ ಮುಂದಿನ ಪೀಳಿಗೆಯ ಮೆಟ್ರೋಗೆ ಈ ಒಂದು ಜಾಗವನ್ನು ರಿಸರ್ವ್ ಮಾಡಿ ಇಟ್ಟಿದ್ದಾರಂತೆ. ಸೊ ಈ ಒಂದು ಬಿಸ್ನೆಸ್ ಕಾರಿಡಾರ್ ರೋಡಲ್ಲಿ ಮೆಟ್ರೋ ಏನಾದರೂ ಫ್ಯೂಚರಲ್ಲಿ ಮಾಡಿದ್ರೆ ಈ ಒಂದು 5 ಮೀಟರ್ ಜಾಗವನ್ನು ಮೆಟ್ರೋಗೆ ಬಳಸ್ಕೋಬೋದು. ಈ ಮೆಟ್ರೋಗೆ 5 ಮೀಟರ್ನಷ್ಟು ಜಾಗ ರಿಸರ್ವ್ ಮಾಡಿರುವಂಥದ್ದು ತುಂಬಾ ಒಳ್ಳೆಯ ವಿಚಾರ. ಅದು ಏನೇ ಆಗಲಿ, 2 ವರ್ಷದಲ್ಲಿ ಈ ಯೋಜನೆಯನ್ನು ಕಂಪ್ಲೀಟ್ ಮಾಡೇ ಮಾಡ್ತೀವಿ ಅಂತ ಸರ್ಕಾರ ಗ್ಯಾರಂಟಿ ಸಹ ಕೊಟ್ಟಿದೆ. ಸೊ ಈ ರೋಡಿಂದ, ಈ ಯೋಜನೆಯಿಂದ 1900 ಕುಟುಂಬಗಳಿಗೆ ಎಫೆಕ್ಟ್ ಆಗುತ್ತೆ ಅಂತ DK Shivakumar ಅವರು ಹೇಳಿದ್ದಾರೆ. ಯಾರಾದರೂ ಭೂಮಿ ಕೊಡೋದಿಲ್ಲ ಅಂತ ಹೇಳಿದ್ರೆ ಆ ಒಂದು ಜಾಗಕ್ಕೆ ಕೋರ್ಟ್ನಲ್ಲಿ ಒಂದಿಷ್ಟು ಅಮೌಂಟ್ ಅಂತ ಡೆಪಾಸಿಟನ್ನು ಇಟ್ಬಿಟ್ಟು ರೋಡ್ ಕನ್ಸ್ಟ್ರಕ್ಷನ್ ಮಾಡೋದನ್ನು ನಿಲ್ಲಿಸಲ್ವಂತೆ. ಯಾವುದೇ ಕಾರಣಕ್ಕೂ ರೋಡ್ ಕನ್ಸ್ಟ್ರಕ್ಷನ್ ನಿಲ್ಸೋಕ್ಕೆ ಬಿಡಲ್ವಂತೆ. ಸೊ ಅದಕ್ಕೆ ಎಲ್ಲ ಭೂಮಿ ಓನರ್ಸನ್ನು ಕೋಪ್ರೇಟ್ ಮಾಡಿ ಭೂಮಿ ಕೊಟ್ಟು ಬೆಂಗಳೂರಿನ ಸ್ವಲ್ಪ ಟ್ರಾಫಿಕ್ನ ಕಡಿಮೆ ಮಾಡೋದಕ್ಕೆ ಅನುಕೂಲ ಮಾಡಿಕೊಡಿ ಅಂತ ಶಿವಕುಮಾರ್ ಸರ್ ಅವರು ಕೇಳ್ಕೊಂಡಿದ್ದಾರೆ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ ತುಂಬ thanks. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.